ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು seven days voice news YouTube channel, Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವರದಿಯನ್ನು ನೋಡಿದ ನಂತರ ಲೈಕ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ನಮ್ಮನ್ನು ದಯವಿಟ್ಟು ಪ್ರೋತ್ಸಾಹಿಸಿ. ಹಲವಾರು ವರ್ಷಗಳಿಂದ ಹಿಂದೂಗಳ ಮೇಲೆ ಹಾಗೂ ಹಿಂದೂ ಕಾರ್ಯಕರ್ತಗಳ ಮೇಲೆ ಇದ್ದಂತಹ ಕೇಸ್ಗಳನ್ನು ಕೋರ್ಟಿನಲ್ಲಿ ಕಾರ್ಯಕರ್ತರುಗಳಿಂದ ಯಾವುದೇ ಶುಲ್ಕ ಪಡೆಯದೆ ಸರಿಸುಮಾರು ಎರಡು ಸಾವಿರ ಕೇಸ್ಗಳನ್ನು ಸೋಲದೆ ಗೆದ್ದುಕೊಟ್ಟಂತಹ ಪೂಜ್ಯ ಸಮಾನರಾದ ಹಾಗೂ ಗುರುಗಳು ಎಂದು ಒಂದು ಅರ್ಥಪೂರ್ಣವಾದ ಗುರುವಂದನಾ ಕಾರ್ಯಕ್ರಮ ಎಂದು ಖ್ಯಾತ ವಕೀಲರಾದ ಶ್ರೀಯುತ ಎಸ್ ಜಯಕುಮಾರ್ ಇವರಿಗೆ ದಾವಣಗೆರೆ ಹಿಂದೂಗಳ ಗುರು ಎಂದರೂ ತಪ್ಪಾಗಲಾರದು ಎಂದು ನಗರದ ಹಿಂದೂ ಜಾಗರಣ ವೇದಿಕೆಯ ಯುವಕರು ಗುರುವಂದನಾ ಕಾರ್ಯಕ್ರಮವನ್ನು ದೊಡ್ಡಪೇಟೆಯಲ್ಲಿರುವ ನಾಮದೇವ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಿದ್ದರು. ಈ ಗುರುವಂದನಾ ಕಾರ್ಯಕ್ರಮದಲ್ಲಿ ಅಸಂಖ್ಯಾತ ಹಿಂದೂಗಳು, ಕಾರ್ಯಕರ್ತರುಗಳು ಭಾಗವಹಿಸಿದ್ದರು.
ಆ ವ್ಯಕ್ತಿಯ ಶಕ್ತಿಯ ಸಲುವಾಗಿ ಸಮಾಜದ ಶಕ್ತಿ ಅವರು ಅನ್ನುವುದಕ್ಕಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಜೊತೆಗೆ ಈ ಕಾರ್ಯಕ್ರಮವನ್ನ ಯಾವುದೇ ರಾಜಕೀಯ ಉದ್ದೇಶ ಅಥವಾ ವ್ಯಕ್ತಿಯ ವೈಭವೀಕರಣದ ಉದ್ದೇಶಕ್ಕಾಗಿ ಅಲ್ಲ. ದಾವಣಗೆರೆಯಲ್ಲಿ ಇನ್ನಷ್ಟು ಹಿಂದುತ್ವದ
ಎಲ್ಲವೂ ಸಹ ದೊರಕಲಿ ಮತ್ತು ಅವರ ಕುಟುಂಬ ಸಮೇತ ನೂರು ವರ್ಷ ಬದುಕಲಿ ಅಂತ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತೀನಿ. ಒಂದೇ ವಿಷಯ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಮ್ಗೆ ಭಾಳ ಜನ ಬಂದು ಪ್ರೇರಣೆ ಕೊಟ್ಟಿದ್ದಾರೆ ಹೋರಾಟ ಮಾಡಲಿಕ್ಕೆ, ಖಂಡಿತ. ಆದರೆ ಹೋರಾಟ ಆದ್ಮೇಲೆ ಮಾತಾಡ್ಸಿದ್ದು ಯಾರಾದರೂ ಅಂತ ಅವ್ರು ಒಬ್ಬರೇ.